ನಾನಿವತ್ತು ಮುಂಬೈಯಿಂದ ಬೆಂಗಳೂರಿಗೆ ಟ್ರೈನ್ ಮೂಲಕ ಹೋಗ್ತಾ ಇದ್ದೀನಿ.
ಲೋ ಮರಿ, ಬ್ಯಾಂಗ್ಳೂರ್ದು ಒಂದ್ ಟಿಕೆಟ್ ಕೊಡೋ ಬೇಗ.
ಇಲ್ಲಿ ಕೋತಿಗೆ ಟ್ರೈನಲ್ಲಿ ಪ್ರವೇಶ ಇಲ್ಲ.
ಲೈಗಾಂಡು, ನಾನ್ ಕಾಸು ಕೊಟ್ಟಿ ಟಿಕೆಟ್ ತಗೋತಾ ಇರೋದು, ಟಿಕೆಟ್ ಕೊಡೋ ಬೇಗ. ಗೆಳೆಯರೇ ನೋಡಿ, ಟ್ರೈನ್ ಒಳಗಡೆ ಜನ ಹೇಗ್ ತುಂಬ್ತವ್ರೆ.
ಗೆಳೆಯರೆ, ಟ್ರೈನ್ ಅಲ್ಲಿ ಇಷ್ಟೊಂದ್ ಜನ ನಾನ್ ಯಾವತ್ತೂ ನೀಡಿಲ್ಲ, ಜೀವನೇ ಹೋಗಿತ್ತು.
ಲೈ ತೀರ್ಬೋಕಿ ಗಾಂಡ್ಕೋತಿ, ಯಾರೋ ನಿನ್ನ ಟ್ರೈನ್ ಒಳಗಡೆ ಬಿಟ್ಟಿತ್ತು.
ಲೋ ಕಂಡಕ್ಟ್ರೆ, ನಾನ್ ಟಿಕೆಟ್ ತಗೊಂಡಿದ್ನೆ.
ಲೈಗಾಂಡು ನೋಡೋ ನಂದು ಟಿಕೆಟ್, ಮತ್ತೇನ ನನ್ ಕೋತಿ ಅಂದ್ರೆ.
ಗೆಳೆಯರೆ, ನನ್ನ ಎಲ್ ನೋಡ್ರು ಕಳ್ಳನ್ ಮಕ್ಳು ಇಳಿಸ್ಬಿಡ್ತಾರೆ, ಅದಕ್ ನಾನು ಮತ್ ಸೇಫ್ಟಿಗೆ ಇಟ್ಕೊಂಡಿರ್ತೀನಿ.
ಗೆಳೆಯರೇ ನೋಡಿ, ಆ ಕಡೆ ನಮ್ಮ ಡೀಸೆಲ್ ಟ್ರೈನ್ ಹೋಯ್ತು, ಹಾರ್ನ್ ಕೇಳಿದ್ರಾ? ಓ ಅಣ್ಣ, ಟೀ ಕಾಫಿ ತಗೊಳ್ಳಿ, ಬರೀ ಹತ್ತು ರೂಪಾಯಿ, ಮೂರ್ ದಿನದ ಹಳೆ ಕಾಫಿ.
ಹಳೆ ಟೀ ಮಾಡ್ತೀಯ ಗಾಂಡು, ಹೋಗೋ.
ತಿಕ್ ಮುಚ್ಕೊಂಡ್ ಹೋಗೋಳೆ. ಲೋಕಂದ ಏನಂದೆ, ಸ್ವಲ್ಪ ಇನ್ನೊಂದ್ಸತಿ ಹೇಳೋಕಂದ.
ಏನಿಲ್ಲ ಅಣ್ಣ, ನಾನ್ ಸುಮ್ನೆ ತಮಾಷೆ ಮಾಡಿತ್ತು.
ಗೆಳೆಯರೇ, ಏನ್ ಇಪ್ಪಡಿ ಜನನಪ್ಪ, ಇನ್ನೊಂದ್ಸತಿ ಟ್ರೈನ್ ಸಹವಾಸನೆ ಬೇಡ.
ಅಣ್ಣ, ಇಡ್ಲಿ ಎಷ್ಟಾಯ್ತು?
ಇಡ್ಲಿ ಐವತ್ತು ರೂಪಾಯಿ ಅಣ್ಣ, ಬೇಡ ಅಂದ್ರೆ ಹೋಗಿ. ಓಯ್ ಕೋತಿ, ನಿನ್ ತಲ್ವಾರ್ ತೋರಿಸ್ತೀಯಾ?
ಲೈ ಪೊಲೀಸ್ರೇ, ನಾನ್ ಟಿಕೆಟ್ ತಗೊಂಡಿದ್ದೀನಿ, ನಾನ್ ಟ್ರೈನನ್ನೇ ಚಾಲನ ಮಾಡೋದಿಲ್ಲ.
ಓ ಗಾಂಡು, ಬಜ್ಜಿ ತಿಂದ್ರೆ ಹೊಟ್ಟೆ ಸುಟ್ಟಂತಾಗಿದೆ, ನಿನ್ ಅಮ್ಮನ ಎಣ್ಣೆ ಹಾಕ್ತೀಯಾ?
ಗೆಳೆಯರೇ, ನೀವು ಕರ್ನಾಟಕ ರಾಜ್ಯದಲ್ಲಿ ಯಾವ ಮೂಲೆನಲ್ಲಿ ಕಲ್ದೋದ್ರೆ ಇಲ್ಲಿ ಬನ್ನಿ, ಸಫೆಯಾಗಿ ನಿಮ್ಮನೆಗೆ ಹೋಗಬಹುದು.
ಗೆಳೆಯರೇ ನೋಡಿ, ಇದೆ ಕೆಂಪೇಗೌಡ ಬಸ್ ನಿಲ್ದಾಣ, ಎಲ್ಲ ಬಸ್ ಮೂವ್ ಆಗುತ್ತಿದೆ.
ಗೆಳೆಯರೇ ನೋಡಿ ವಿಧಾನಸೌಧ ಬೆಂಗಳೂರುದು, ನೋಡಿ ಎಷ್ಟು ಚೆನ್ನಾಗಿದೆ.
ಗೆಳೆಯರೇ, ಬೆಂಗಳೂರಿನ ಎಷ್ಟ್ ಹೊಗಳಿದ್ರು ಸಾಲದು, ಇನ್ನು ಎಷ್ಟೋ ಚೆನ್ನಾಗಿರೋ ಪ್ಲೇಸಸ್ ಇದೆ. ಓ ಗಾಂಡು.
ಗೆಳೆಯಾರೆ, ಜನ ನನ್ನೆ ಯಾಕ್ ನೊತ್ತವ್ರೆ? ಇವರು ಯಾವತ್ತು ಕೋತಿನ ನೋದಿಲ್ವಾ?
ಗೆಳೆಯರೇ, ನೀವು ಬನ್ನೇರುಘಟ್ಟ ಪಾರ್ಕ್ ನೋಡಿದ್ದೀರಾ? ಅದು ನ್ಯಾಷನಲ್ ಪಾರ್ಕ್ ಆಗಿದೆ ನಮ್ಮ ಕರ್ನಾಟಕದಲ್ಲಿ. ಬನ್ನಿ ತೋರಿಸ್ತೀನಿ. ಓ ಅನ್ನ, ಬನ್ನೇರುಘಟ್ಟ ಪಾರ್ಕ್ಗೆ ಬರ್ತೀರಾ?
ಆಯ್ತು ಬಾ ಅಣ್ಣ, ಬರ್ತೀನಿ.
ಅನ್ನ, ನಾನ್ ಹತ್ರ ಜಾಸ್ತಿ ಕಸ್ನ ಕೆಲ್ವೇದ ದುಡ್ಡಿಲ್ಲ. ಅನ್ನ, ನಾನು ಫಸ್ಟ್ ಟೈಮ್ ಇಲ್ಲಿ ಬರ್ತಿರೋದು. ಸಿಂಹ, ಹುಲಿ ಸಿಗಿದ್ರೆ ಮಾತಾಡಿಸುತ್ತೇನೆ. ಲೈಮರಿ ದುಡ್ಡು ಕೊತ್ತೀನಿ, ಮುಚ್ಕೊಂಡ್ ದೋಸರ ಮಾತಾಡೋದೆ, ಟಿಕೆಟ್ ಕೊಡು.
ಟಿಕೆಟ್ ತಗೊಳ್ಳಿ, ಕೋತು ಎಂಜಾಯ್ ಮಾಡಿ.
ಗೆಳೆಯರೇ, ನೋದಿ ಹೇಗಿದೆ ಪಾರ್ಕು. ನೋದಿಯಲ್ಲಿ ಸಿಂಹ, ಹುಲಿ, ಕರಡಿ ಹೇಗೆ ಗಾತೆ ಹೊಲ್ಗದೆ ಲಾಕ್ ಆಗಿದೆ.
ನೋದಿ ಸಿಂಹ ಶಕ್ತಿಶಾಲಿ, ಆದರೆ ಗಾತೆ ಹೋಲಾಗಿದೆ. ಗೆಳೆಯರೇ, ನೋಡಿದ್ರಲ್ಲ ಬನ್ನೇರ್ಘಟ್ಟ ಪಾರ್ಕ್ ಚೆನ್ನಾಗಿದೆ ತಾನೇ? ಗೆಳೆಯರೇ, ನೀವು ಯಡಿಯೂರ್ ದೇವಸ್ಥಾನ ನೋಡ್ದಿರಾ? ಬನ್ನಿ ತೋರಿಸ್ತೀನಿ. ಗೆಳೆಯರೇ ನೋಡಿ, ಯಡಿಯೂರ್ ದೇವಸ್ಥಾನಕ್ಕೆ ಬಂದಿದ್ದೀನಿ, ಹೆಂಗಿದೆ? ಗೆಳೆಯರೇ ನೋಡಿ, ಸೈಕಲ ಇಲ್ಲೆಲ್ಲ ಹೇಗ್ ಚೆನ್ನಾಗಿ.
ಲೋ ಕಂಡ, ಇಲ್ಲಿ ನಿಮ್ಮ ಹತ್ರ ಏನ್ ಸಿಗುತ್ತೆ?
ಹಾ, ಗಾಂದು ಕನ್ಸಲ್ವಾ ಓತ ಮಾಡೋದು.
ಲೈಗಾಂಡು, ಜಾಸ್ತಿ ಮಾತಾಡ್ಬೇಡ, ಮರ್ಯಾದೆ ಕೊಡೋಲೈ.
ಓಯ್ ಸಾಲೆ, ಚಹಾ ಕೊಡು, ಕಪ್ ಕೂಡ ಸ್ವಚ್ಛ ಆಗಿರ್ಲಿ.
ಏನ್ ಸೊರ್ನೆ, ಇದು ಬಜ್ಜಿ ಅಂತಿದೆ ಅಲ್ವಾ?
ಚಟ್ನಿ ಕೂಡ ಹಾಕೋಯ್ ಬೇಗ.
ಗೆಳೆಯರೇ, ಸೇಫ್ಟಿಗೋಸ್ಕರ ನಿಮ್ ಹತ್ರ ಚಾಕುನೋ ಮಚ್ನ ಇತ್ಕೊಂಡ್ರಿ ಇಂತ ಕಲ್ ನನ್ ಮಕ್ಳುಗೋಸ್ಕರ.
ಓಯ್ ನಾಯಿ, ಜಾಕೆಟ್ನ ತೊಳ್ಳಿಡ್ಕೋ. ಈಗ ಒಂಡೂರಾದ್ರೆ ಎಲ್ಲಾರು ನಕ್ಕೊಡ್ತಾರೆ. ಓಯ್ ಕಾಂಡು ಲೌಡೆ ತೀರ್ಬೋಕಿ, ಇಲ್ಲಿ ಉಗುಳ್ಬೇಡ್ರಿ, ಬಸ್ ಸ್ಟ್ಯಾಂಡ್ ಕಸಡಂಗೂರ್ನು ಮಾಡ್ಬೇಡಿ. ಓಯ್ ಲೌಡೆ, ಸೀಟಲ್ಲಿ ಕುಳ್ತಿದ್ರೆ ಜಾಗ ಕೊಡು ಗಾಂಡು. ಪೂರಾ ಬಸ್ಸನ್ನೇ ಆಗೋದೇ ಬೇಡ್ರಿ ತೀರ್ಬೋಕಿ.
ಯಪ್ಪ, ಟ್ರೈನ್ಗಿಂತ ಬಸ್ನಲ್ಲೇ ಜನ ಜಾಸ್ತಿನಪ್ಪ. ಗೆಳೆಯರೆ, ಇದು ಪ್ರಾಬ್ಲಮ್ ಇರೋದು. ಗೆಳೆಯರೆ, ಬೆಂಗಳೂರು ಎಷ್ಟ್ ಚೆನ್ನಾಗಿದ್ಯೋ, ರಾತ್ರಿ ಅಷ್ಟೇ ಎಲ್ಲ ಕಡೆ ಭಯಂಕರವಾಗಿರುತ್ತೆ. ನೋಡಿ, ಒಂದ್ ನಾಯಿ ನನ್ನ ತರ್ಸ್ಕೊಂಡ್ ಬರ್ತೀನಿ.
ಗೆಳೆಯರೆ, ಅವು ನಮ್ಮನ್ ಒಂದ್ ಗಾಂಡ್ ನಾಯಿ ನನ್ನ ಹತ್ರಸ್ತು. ಗೆಳೆಯರೆ, ನಾನು ಅಲ್ಲೇ ಹಳ್ಳದ ಸೀಟಲ್ಲಿ ಬಿದ್ದು ಈಗ ಎದ್ದಿದ್ದೀನಿ. ನನಗೆ ಹಿಂಗ್ ಯಾಕಾಗುತ್ತೆ?
ಸ್ನೇಹಿತರೆ, ಚಿತ್ರ ಇನ್ನೂ ಬಾಕಿ ಇದೆ. ನಾನು ಕರ್ನಾಟಕದ ಕಡಲ ತೀರಕ್ಕೆ ಹೋಗ್ತಾ ಇದ್ದೀನಿ.
ಗೆಳೆಯರೇ, ನೋಡಿ, ಇಲ್ಲಿ ಸಮುದ್ರ ಹೇಗೆಲ್ಲ ಆಟ ಮಜಾ ಮಾಡ್ತಾ ಇದ್ದಾರೆ. ಗೆಳೆಯರೇ, ಇಲ್ಲಿ ನೀರ್ನಲ್ಲಿ ಆಟ ಆಡಿ ಎಲ್ಲಾ ಟೆನ್ಷನ್ ದೂರ ಆಗ್ಬಿಡ್ತು. ಗೆಳೆಯರೇ, ನೋಡಿ, ಲಕ್ಕಲ್ ಹೆಂಗ್ ಹುಡುಗಿರಲ್ಲಿದ್ದಾರೆ.
ಓ ಅಣ್ಣ, ನಮ್ ಮನೆ ಹತ್ರ ಅಂದ್ರೆ ರೆಂಟ್‌ಗೆ ಆ ಬಿಲ್ಡಿಂಗ್‌ನಲ್ಲಿದ್ದೀನಿ.
ಸ್ವಲ್ಪ ಬಂದು ಎತ್ತಿಕಕ್ಕೆ ಹೆಲ್ಪ್ ಮಾಡಿ.
ಅಣ್ಣ, ಇಲ್ ಒಂದ್ ನಿಮಿಷ ಕೂತ್ಕೊಳ್ಳಿ, ನಾ ಒಂದ್ ನಿಮಿಷದಲ್ಲಿ ಬರ್ತೀನಿ.
ಎಲ್ಲಪ್ಪ, ಈ ಮನೆ ಹುಡುಗಿ ಹೇಳಿದ್ಲು, ಸ್ವಾಮಿ ಕೋತಿ ಬಂದು ಮೂರ್ ತಿಂಗಳಿದ್ದು ನೀನ್ ಕಾಟುತ್ತೀಯ ಅಂತ.
ಬೇಗ ಕೊಡು ಅಣ್ಣನ.
ನೋಡು ಮರಿ, ನನ್ಗೂ ಈ ಬಾಡ್ಗೆಗೂ ಏನೂ ಸಂಬಂಧವಿಲ್ಲ. ಗೆಳೆಯರೆ, ಒಂದ್ ವೇಳೆ ಕಳ್ಳನ ನಂಬಿ, ಇಂಥ ಹುಡುಗಿರ್ನು ಯಾವತ್ತೂ ನಂಬೇಡಿ.
ಗೆಳೆಯರೆ, ದಯವಿಟ್ಟು ಈ ವಿಡಿಯೋ ಇಷ್ಟ ಆದ್ರೆ ಆದಷ್ಟು ಶೇರ್ ಮಾಡಿ. ಬಾಯ್.